ಸಿದ್ದರಾಮಯ್ಯನವರ ಲೆಕ್ಕಾಚಾರ ಇಷ್ಟಕ್ಕೆ ಮುಗಿದಿಲ್ಲ. ಇನ್ನೂ ಗ್ಯಾರಂಟಿಗಳಿಗೆ ಅವರು ಹಣ ಕೊಟ್ಟಿದ್ದಾರೆ. ಎಷ್ಟು ಹಣವನ್ನು ಹಾಗಾದರೆ ಕೊಡ್ತಾ ಇದ್ದಾರೆ, ರೈತರಿಗೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚಿತವಾಗಿ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರವನ್ನು ಟೀಕಿಸೋದಿಕ್ಕೆ ಅವರು ಎಷ್ಟೆಲ್ಲ ಸಾಲುಗಳನ್ನು ಮೀಸಲಿಟ್ಟಿದ್ದಾರೆ, ಯಾವ್ಯಾವ ಪುಟಗಳಲ್ಲಿ ಏನೇನು ಹೇಳಿದ್ದಾರೆ, ಇದಕ್ಕೆ ಪ್ರಧಾನಿ ಮೋದಿಯವರು ಹೇಗೆ ತಿರುಗೇಟನ್ನು ಕೊಟ್ಟರು, ಬಿ ಜೆ ಪಿಯವರ ಪ್ರತಿಭಟನಾ ವೈಖರಿ ಹೇಗಿತ್ತು ಅನ್ನೋದನ್ನು ನಿಮಗೆ ಮೊದಲಿಗೆ ತೋರಿಸ್ತೀನಿ.
ನಮ್ಮ ಗ್ಯಾರಂಟಿಗಳನ್ನು ಕದ್ದು
गारंटी देने के लिए कुछ भी नहीं है।
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಹದಿನೈದನೇ ಬಜೆಟ್ ಮಂಡಿಸಿದ್ರು. ಬಜೆಟ್ ಮಂಡನೆ ಶುರುವಾಗ್ತಿದ್ದಂತೆ ಆರಂಭದಲ್ಲಿ ಮೋದಿಯವರನ್ನ ಮೇನ್ ಟಾರ್ಗೆಟ್ ಮಾಡಿದ್ದು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯವರನ್ನ ಆರಂಭದ ಭಾಷಣದಲ್ಲೇ ತರಾಟೆಗೆ ತೆಗೆದುಕೊಂಡ್ರು. ಕೇಂದ್ರ ಸರ್ಕಾರ ತೆರಿಗೆ ಬಾಕಿಯನ್ನ ಕೊಟ್ಟಿಲ್ಲ ಅಂತಾನೆ ತರಾಟೆಗೆ ತೆಗೆದುಕೊಂಡ್ರು.
ಇಂದಿನ ಹತ್ತು ವರ್ಷಗಳಲ್ಲಿ ಹತ್ತು ವರ್ಷಗಳ ಅವಧಿಯಲ್ಲಿನ ಕೇಂದ್ರ ಸರ್ಕಾರದ ಜನವಿರೋಧಿ ನಿಲುವುಗಳಿಂದಾಗಿ ಅಸಮಾನತೆ ಹೆಚ್ಚಳ, ಇನ್ನೊಂದೆಡೆ ನಮ್ಮ ಗ್ಯಾರಂಟಿಗಳನ್ನು ಕದ್ದು ಅವರ ಗ್ಯಾರಂಟಿಗಳೆಂದು ನಂಬಿಸಲು ಎಣಗಾಡುತ್ತಿರುವುದು ವಿಪರ್ಯಾಸ. ರಾಜ್ಯದಲ್ಲಿ ಡಬಲ್ ಇಂಜಿನ್ ಎಂದು ಹೇಳಿಕೊಳ್ಳುವ ಸರ್ಕಾರ ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಗಳ ವಿಶೇಷ ಅನುದಾನ ಪಡೆಯುವಲ್ಲಿ ಇಂದಿನ ಸರ್ಕಾರವು ಅಸಮರ್ಥವಾಗಿರುತ್ತದೆ.
ಮಾತು ಮಾತಿಗೂ ಕೇಂದ್ರ ಸರ್ಕಾರವನ್ನ ಸಿಎಂ ತರಾಟೆಗೆ ತೆಗೆದುಕೊಳ್ತಿದ್ದಂತೆ ಬಿಜೆಪಿಯವರು ರೊಚ್ಚಿಗೆದ್ರು. ಸದನದಲ್ಲಿ ಗದ್ದಲ ಎಬ್ಬಿಸಿದ್ರು. ಬಜೆಟ್ ಅಧಿವೇಶನವನ್ನೇ ಬಹಿಷ್ಕರಿಸಿ ಎದ್ದು ಹೋದ್ರು.
ಮತ್ತು ಆದಾಯದ ಅಸಮಾನತೆಗಳಿಂದ ರಾಷ್ಟ್ರದ ಜನತೆ ತತ್ತರಿಸಿದ್ದು, ಬಡವರಿಗೆ ನೇರವಾಗಿ ಪ್ರಯೋಜನವಾಗುವ ಕಲ್ಯಾಣ ಯೋಜನೆಗಳಿಗೆ
ಇಷ್ಟಕ್ಕೂ ಸುಮ್ಮನಾಗದ ಬಿಜೆಪಿಯವರು ವಿಧಾನಸೌಧದ ಮುಂದೆ ಪ್ರತಿಭಟನೆ ನಡೆಸಿದ್ರು. ಏನಿಲ್ಲ ಏನಿಲ್ಲ, ಸಿದ್ದರಾಮಣ್ಣನ ಬಜೆಟ್ನಲ್ಲಿ ಏನಿಲ್ಲ ಅಂತ ಹಾಡನ್ನೂ ಹಾಡಿದ್ರು. ಬಿಜೆಪಿಯವರ ಜೊತೆ ಜೆಡಿಎಸ್ನವರು ಬಜೆಟ್ ಅಧಿವೇಶನ ಬಹಿಷ್ಕರಿಸಿ ಹೊರನಡೆದ್ರು. ಆದ್ರೆ ಸಿದ್ದರಾಮಯ್ಯನವರು ಬಿಜೆಪಿ ಹಾಗೂ ಜೆಡಿಎಸ್ನವರ ಆಕ್ರೋಶಕ್ಕೆ ಕ್ಯಾರೆ ಅನ್ನದೆ ಬರೋಬ್ಬರಿ ಮೂರು ಗಂಟೆ ಹದಿನಾಲ್ಕು ನಿಮಿಷಗಳ ಕಾಲ ಬಜೆಟ್ ಮಂಡಿಸಿದ್ರು. ಕೊನೆಗೆ ಸುಸ್ತಾಗಿ ಎರಡು ಗ್ಲಾಸ್ ನೀರನ್ನು ಕುಡಿದ್ರು. ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರ ಬಜೆಟ್ ಐತಿಹಾಸಿಕ ಬಜೆಟ್ ಅಂತ ಬಣ್ಣಿಸಿದ್ರೆ, ಕಮಲದಳ ನಾಯಕರ ಬಾಯಲ್ಲಿ ಮತ್ತದೇ ಏನಿಲ್ಲ ಏನಿಲ್ಲ, ಸಿದ್ದರಾಮಣ್ಣನ ಬಜೆಟ್ನಲ್ಲಿ ಏನೇನಿಲ್ಲ ಅನ್ನೋ ಘೋಷಣೆಗಳು. ಇದಕ್ಕೂ ಸಿಎಂ ಆಮೇಲೆ ತಿರುಗೇಟನ್ನು ಕೊಟ್ರು.
ಏನಿಲ್ಲ ಏನಿಲ್ಲ, ಕರೆಂಟ್ ಇಲ್ಲ ಕರೆಂಟ್ ಇಲ್ಲ, ಏನಿಲ್ಲ ಏನಿಲ್ಲ, ನೀರಿಲ್ಲ ನೀರಿಲ್ಲ, ಏನಿಲ್ಲ ಏನಿಲ್ಲ, ಈ ಸರ್ಕಾರ ಸತ್ತಿದೆ ಸತ್ತಿದೆ. ಅದರಿಂದ ಇದು ಏನೂ ಇಲ್ಲದ ಬಡ್ಜೆಟ್, ಕೇಂದ್ರ ಸರ್ಕಾರವನ್ನ ತೆಗಳುವಂತ ಬಡ್ಜೆಟ್, ಏನೂ ಇಲ್ಲ ಇದರಲ್ಲಿ.
ಅವರು ಏನಿಲ್ಲ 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 ಏನಿಲ್ಲ, ಮೂರ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ಏನಿಲ್ಲ ಏನಿಲ್ಲ ಅಂದ್ರೆ ಅವ್ರ ತಲೆಯಲ್ಲಿ ಏನೂ ಇಲ್ಲ ಅಂತ ಆಯ್ತು.
ಇವತ್ತಿನ ಅವರ ಬಜೆಟ್ ಏನು ಮಂಡನೆ ಮಾಡ್ಕೊಂಡಿದ್ದಾರೆ, ಹದಿನೈದು ಬಜೆಟ್ ಅನ್ನ ಮಂಡನೆ ಮಾಡತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ಟಂತ ಈ ನಾಡಿನ ಜನತೆಯ ವಿನಾಶ ಕಾಲಕ್ಕೆ ಬುಧ ಬುನಾದಿಯನ್ನು ಹಾಕಿದ್ದೇನೆ ಅಂತಕ್ಕಂಥ ಸಂದೇಶ ಇವತ್ತು ಈ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನಮ್ಮ ಕೈಲಿ ಇಂಥ ಬಜೆಟ್ ಕೊಡಕ್ಕಾಗಿಲ್ಲಲ್ಲ ಅಂತ ಕೈನ ಒಸಿಕೊಂಡು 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 ಪಾಪ ಎದ್ದೊಟ್ಟೋದ್ರು.
ಇವತ್ತು ರೈತರು ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಟಿದ್ರು. ರೈತರ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇರ್ತ ಕಾಳಜಿ ಇಲ್ಲದೆ ಇರತಕ್ಕಂಥ ಸರ್ಕಾರ ಒಂದು ರೀತಿ ರೈತರಿಗೊಂದು ಮರಣ ಶಾಸನ ಇವತ್ತು ಬಜೆಟ್ ಅಂತಕ್ಕಂಥದ್ದು. ರಾಜ್ಯದ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಇವತ್ತು.
ಬಜೆಟ್ ಸನ್ನಿವೇಶದಲ್ಲಿ ವಾಕೌಟ್ ಮಾಡೋದು ಕನ್ನಡಿಗರಿಗೆ ಮಾಡ್ತಾ ಇರೋಂಥ ಅವರ ಅವಮಾನ. ಹಿಂದೆ ನಾವು ಕೂಡ ವಿರೋಧ ಮಾಡಿದ್ವಿ, ಕಿವಿ ಮೇಲೆ ಹೂವು ಇಟ್ಕೊಂಡು ಸಂಪೂರ್ಣ ಬಜೆಟ್ ಅನ್ನ ನಾವು ಕೇಳಿದ್ವಿ, ಆಲಿಸಿದ್ವಿ. ಅದಾದ್ಮೇಲೆ ನಾವು ನಮ್ಮ ರಿಯಾಕ್ಷನ್ಗಳನ್ನ ಕೊಟ್ಟಿದ್ವಿ.
ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಲು ದಾರಿ ತಪ್ಪಿಸುವಂತಹ ಸುಳ್ಳು ಅಂಕಿ ಸಂಖ್ಯೆಗಳನ್ನು ಕೂಡಿರುವಂತಹ ಬಜೆಟ್. ಪ್ರಥಮ ಬಾರಿ ಒಂದು ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಅಂಶ ಇಲ್ಲದೇ ಇರುವಂತಹ ವಿಚಾರಗಳನ್ನು ತೆಗೆದುಕೊಂಡು ಸುಳ್ಳು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಬಜೆಟ್ಟಿನ ಪಾವಿತ್ರ್ಯತೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಇವತ್ತು.
ಹದಿನೈದನೇ ಬಜೆಟ್ ಮಂಡಿಸ್ತಕ್ಕಂಥ ಸಿದ್ದರಾಮಯ್ಯನವರು ವಿಶೇಷವಾಗಿರುತ್ತೆ, ಜನಪರವಾಗಿರುತ್ತೆ, ಜನಪ್ರಿಯತೆ ಇರುತ್ತೆ ಅಂತ ಸಹಿಸ್ಲಿಕ್ಕಾಗ್ದಲೇ ಪ್ರಾರಂಭದಲ್ಲೇ ಸ್ಲೋಗನ್ ಹೇಳ್ಕೊಂಡು ಹೊರಗಡೆ ಹೋಗಿದ್ದಾರೆ. ಬಹುಶಃ ಅವರಿಗೆ ಇದನ್ನೆಲ್ಲ ಸಹಿಸ್ಲಿಕ್ಕಾಗಲ್ಲ.
ದ್ವೇಷದ ರಾಜಕಾರಣವನ್ನ ಕಾಂಗ್ರೆಸ್ನವ್ರು ಮಾಡ್ತಿದ್ದಾರೆ. ಕೇಂದ್ರದ ವಿರುದ್ಧವಾಗಿ ಅವ್ರು ಹೇಳುವಂತ ಮಾತುಗಳು ಸತ್ಯಕ್ಕೆ ದೂರವಾಗಿದೆ. ಶಿವಕುಮಾರ್ ಅವ್ರ ಮೇಲೆ ಇರುವಂತ ಸಿಟ್ಟು ಬೆಂಗಳೂರು ಮೇಲೆ ತೋರಿಸ್ಕೋತಾ ಇದ್ದಾರೆ ಸಿದ್ದರಾಮಯ್ಯನವರು. ನೀರಾವರಿಗೆ ಹಣ ಕೊಡಲ್ಲ, ಶಿವಕುಮಾರ್ ಮೇಲೆ ಸಿಟ್ಟು. ಬೆಂಗಳೂರು ದುಡ್ಡು ಕೊಡಲ್ಲ, ಶಿವಕುಮಾರ್ ಮೇಲೆ ಸಿಟ್ಟು. ನೋಡಿ, ಅದೇ ಅವ್ರ ಮೇಲೆ ಸಿಟ್ಟು, ಬೆಂಗಳೂರು ಹಣ, ಬೆಂಗಳೂರಿಗೆ ಮೂರು ನಾಮ.
ನಾನು ಸಂಪೂರ್ಣ ಈಗ ಬಜೆಟ್ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಏನು ಇಲ್ಲಿ ಮಂಡನೆ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಕೂಡ ಅಧ್ಯಯನ ಮಾಡ್ತೀನಿ. ಸೊ ಖಂಡಿತವಾಗ್ಲೂ overall on prima facie it is looking one of the overall one of the best budget ಅಂತ ಈ ಸಂದರ್ಭದಲ್ಲಿ. ಅದೇನು ಹೊಸದಲ್ಲಲ್ರಿ, ಅಲ್ಲಿ ರೈತರನ್ನ ಒಳಗ್ ಬಡಕ್ ಬಿಡುತ್ತಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ ಕೇಳ್ರಿ ಅವರಿಗೆ.
ಸಿಎಂ ಸಿದ್ದರಾಮಯ್ಯನವರು ನಮ್ಮ ಗ್ಯಾರಂಟಿಗಳನ್ನ ಮೋದಿ ಸರ್ಕಾರ ಕದ್ದಿದೆ ಅಂತ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯರ ಮಾತಿಗೆ ಇವತ್ತು ಹರಿಯಾಣದಲ್ಲಿ ಮೋದಿ ತಿರುಗೇಟನ್ನ ಕೊಟ್ರು.
ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟಿ ಭಾಗ್ಯಗಳೆಂದು ಬಣ್ಣಿಸಿ ರಾಜ್ಯ ದಿವಾಳಿಯಾಗಿದೆ, ರಾಜ್ಯದ ಬೊಕ್ಕಸದಲ್ಲಿ ಹಣವಿಲ್ಲ ಎಂದು ಸುಳ್ಳು ಸುದ್ದಿಗಳನ್ನು ಹರಡಿ ನಮ್ಮ ಸ್ಥೈರ್ಯ ಕುಗ್ಗಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ರಾಜ್ಯದ ಸಂಕಷ್ಟಗಳಿಗೆ ಸ್ಪಂದಿಸಲಾಗದವರು ತಮ್ಮ ಹುಳುಕನ್ನು ಮುಚ್ಚಿಹಾಕಲು ಇಂತಹ ಟೀಕೆಗಳನ್ನು ಮಾಡುತ್ತಿದ್ದಾರೆ. ಇನ್ನೊಂದೆಡೆ ನಮ್ಮ ಗ್ಯಾರಂಟಿಗಳನ್ನು ಕದ್ದು ಅವರ ಗ್ಯಾರಂಟಿಗಳೆಂದು ನಂಬಿಸಲು ಎಣಗಾಡುತ್ತಿರುವುದು ವಿಪರ್ಯಾಸ.
भाई और बहनों, मोदी की गारंटी उसके साथ है जिसके पास गारंटी देने के लिए कुछ भी नहीं है। देश के छोटे किसान के पास बैंकों को गारंटी देने के लिए कुछ नहीं था। मोदी ने उन्हें पीएम किसान सम्मान निधि की गारंटी दी। देश के गरीब, दलित, पिछड़े, ओबीसी परिवार के बेटे बेटियों के लिए बैंकों में गारंटी देने के लिए कुछ नहीं था। मोदी ने मुद्रा योजना शुरू की और बिना गारंटी का लोन देना शुरू किया।
ಒಟ್ನಲ್ಲಿ ಸಿದ್ದರಾಮಯ್ಯ ಬಜೆಟ್ ಕಾಂಗ್ರೆಸ್ನವರ ಪಾಲಿಗೆ ಹಿಸ್ಟ್ರಿ. ಬಜೆಟ್ ಕಲಾಪವನ್ನೇ ಬಹಿಷ್ಕರಿಸಿ ಹೋದ ವಿಪಕ್ಷಗಳಿಗೆ ಈ ಬಜೆಟ್ ಒಂಥರ ಮಿಸ್ಟ್ರಿ. ರಾಜಕೀಯ ಏನಾದ್ರೂ ಇರಲಿ, ಬಜೆಟ್ನಲ್ಲಿ ಕೊಟ್ಟ ಘೋಷಣೆಗಳನ್ನ ಚಾಚೂ ತಪ್ಪದೆ ಜನರಿಗೆ ಮುಟ್ಟಿಸೋ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಮಾಡಬೇಕಿದೆ. Bureau report, news eighteen.